ಅವ್ರಿಗೆ ಏನಾದ್ರು ಬೇರೆ ಇಶ್ಯೂಸ್ ಇದೆಯಾ? ಎಕ್ಸ್ಟರ್ನಲಿ ನಾವು ಟ್ರೀಟ್ ಮಾಡ್ತಾ ಹೋಗ್ತಾ ಏನು ಯೂಸ್ ಇರಲ್ಲ, ಬ್ಲೀಡಿಂಗ್ ಆಗೋ ಚಾನ್ಸ್ ಇರುತ್ತೆ. ಎಲ್ಲದರಲ್ಲೂ ಸೈಡ್ ಎಫೆಕ್ಟ್ಸ್ ಇದೆ. ಬಹಳ ಹಳೆ ಮೆಥಡ್ is shaving, infections ಆಗೋ ಜಾಸ್ತಿ ಇರುತ್ತೆ. Waxing is best. ಇವಾಗ ಲೇಸರ್ ಹೇರ್ ರಿಮೂವಲ್ ಪೇಷಂಟ್ಸ್ ಬಂದ ತಕ್ಷಣ ಫಸ್ಟ್ ಸ್ವಲ್ಪ ಕ್ವಶನ್ಸ್ ಅವ್ರಿಗೆ ಪೇಷಂಟ್ಸ್ಗೆ ಕೇಳ್ತೀವಿ, ಲೈಕ್ ಅವ್ರಿಗೆ ಏನಾದ್ರು ಬೇರೆ ಇಶ್ಯೂಸ್ ಇದೆಯಾ? PCOD ಅಂತ most commonly will see in females ನಾವು. ಅದು ಯಾಕಂದರೆ ಆ್ಯಂಡ್ರೋಜನ್ಸ್ ಜಾಸ್ತಿ ಪ್ರೊಡ್ಯೂಸ್ ಆಗ್ತಿದಾಗ ಅದು ಗ್ರೋತ್ ಆಫ್ the hair ಕೂಡ ಜಾಸ್ತಿ ಆಗ್ತಿರುತ್ತೆ. ಫಸ್ಟ್ ನಾವು ಅದನ್ನು ಅಸೆಸ್ ಮಾಡಬೇಕು. ಪೇಷಂಟ್ ಬಂದಾಗ ಅವ್ರಿಗೆ ಏನೋ ಬೇರೆ ಕಾಯಿಲೆ ಇದೆಯಾ, ಥೈರಾಯ್ಡ್ ಪ್ರಾಬ್ಲಮ್ಸ್ ಇದೆಯಾ? ಸೊ ಅವಾಗ ಏನಾಗ ಅದನ್ನು ನಾವು ಇಂಟರ್ನಲಿ ಟ್ರೀಟ್ ಮಾಡಬೇಕು. ಸೊ ಎಕ್ಸ್ಟರ್ನಲಿ ನಾವು ಟ್ರೀಟ್ ಮಾಡ್ತಾ ಹೋಗ್ತಾ ಏನು ಯೂಸ್ ಇರಲ್ಲ. ಸೊ ಇಂಟರ್ನಲಿ ಪ್ರೊಡಕ್ಷನ್ಸ್ ಆಗ್ತಾ ಇರುತ್ತೆ ಮತ್ತು hair growth ಆಗ್ತಾ ಇರುತ್ತೆ, ಟ್ರೀಟ್ಮೆಂಟ್ ತೊಗೊತಾ ಇರಬೇಕಾಗತ್ತೆ. ಅದಕ್ಕೆ ನಾವು ಫಸ್ಟ್ ಪೇಷಂಟ್ಸ್ ಬಂದಾಗ ಕೇಳೋ ಕ್ವಶನ್ಸ್ ವೆರಿ ಇಂಪಾರ್ಟೆಂಟ್ ಇರುತ್ತೆ. ಆಮೇಲೆ ನೆಕ್ಸ್ಟ್ ಆಫ್ಟರ್ that ಎಲ್ಲ ರೂಲ್ ಔಟ್ ಮಾಡಿದಾಗ PCOD issues ಇಲ್ಲ ಅಂದರೆ they have better results. So ನಾವು ಗೈಡ್ ಮಾಡೋಕ್ಕೆ, ಅವ್ರಿಗೆ ಅಡ್ವೈಸ್ ಮಾಡೋಕ್ಕೆ ಕೂಡ ನಮಗೆ ಹೆಲ್ಪ್ ಆಗುತ್ತೆ. ನಿಮಗೆ ಬೇಗ ಟ್ರೀಟ್ಮೆಂಟ್ ರಿಸಲ್ಟ್ ಸಿಗುತ್ತೆ. ಸೊ ಅವ್ರಿಗೆ ಬೇಗ ಅಥವಾ ಅಷ್ಟು ರೆಗ್ಯುಲರ್ ಬರಲ್ಲ, hair growth ಕಡಿಮೆ ಇರುತ್ತೆ. ಸೊ ಅದು ಇಂಟರ್ನಲಿ ನಾವೆಲ್ಲ ಅಸೆಸ್ ಮಾಡಬೇಕಾಗತ್ತೆ. And methods of hair removal ಬಂದು ಭಾಳ ಹಳೆ ಮೆಥಡ್ is shaving. ಮುಂಚೆ ಎಲ್ಲ ಅದು ಯೂಸ್ ಮಾಡ್ತಾಯಿದ್ರು, ಶೇವಿಂಗ್ ಮಾಡ್ತಾಯಿದ್ರು. ಇವಾಗ ನೆಕ್ಸ್ಟ್ ವ್ಯಾಕ್ಸಿಂಗ್ ಬಂತು, ನೆಕ್ಸ್ಟ್ ಇವಾಗ ಹೇರ್ ರಿಮೂವಲ್ ಲೇಸರ್ಸ್ ಎಲ್ಲ ಬಂದಿದೆ. ಸೊ ಒಂದರ ಎಲ್ಲದರಲ್ಲೂ ಸೈಡ್ ಎಫೆಕ್ಟ್ಸ್ ಇದೆ ಮತ್ತು ಅಡ್ವಾಂಟೇಜಸ್ ಕೂಡ ಇದೆ. ಶೇವಿಂಗಲ್ಲಿ ಬಂದರೆ ಸ್ವಲ್ಪ ಎಲ್ಲ ಅಬ್ರೇಷನ್ಸ್ ಆಗುತ್ತೆ, ಕಟ್ ಆಗುತ್ತೆ. ಸೊ ಡಿಫ್ರೆಂಟ್ ಮೆಥಡ್ಸ್ ಗೊತ್ತಿರಲ್ಲ ಜನಗಳಿಗೆ ಮಾಡೋಕ್ಕೆ. ಸೊ ಏನಾಗುತ್ತೆ, ಸ್ಯೂಡೋ ಇನ್ಫೆಕ್ಷನ್ಸ್ ಆಗೋ ಜಾಸ್ತಿ ಇರುತ್ತೆ, ಕಟ್ಸು ಮತ್ತು ಬ್ಲೀಡಿಂಗ್ ಆಗೋ ಚಾನ್ಸ್ ಇರುತ್ತೆ. ಸೊ ನೆಕ್ಸ್ಟ್ ಬಂದು ವ್ಯಾಕ್ಸಿಂಗ್ ಕೂಡ ಮಾಡ್ಕೋತಾರೆ ಎಷ್ಟೊಂದು ಜನಗಳು ಪಾರ್ಲರ್ಗೆಲ್ಲ ಹೋಗಿ. Compare to the shaving, waxing is best. ಯಾಕಂದರೆ ಅದು ಸ್ವಲ್ಪ ಗ್ರೋತ್ ಕೂಡ ಕಡಿಮೆ ಆಗುತ್ತೆ, ಹೇರ್ ರಿಮೂವಲ್ ಗ್ರೋತ್ ಕಡಿಮೆ ಆಗುತ್ತೆ. ಆ್ಯಂಡ್ ವ್ಯಾಕ್ಸಿಂಗಲ್ಲಿ ಅಷ್ಟು ನಿಮಗೆ ಕಟ್ಸ್ ಎಲ್ಲ ಏನೂ ಆಗಲ್ಲ. So compare to shaving, waxing is better and laser is the best method for the hair removal.
Okay, ಅದು ಎಷ್ಟು ತಿಂಗಳವರೆಗೆ ಇರುತ್ತೆ ನೀವು ಒನ್ಸ್?
ಒನ್ ಸೆಷನ್ ನಾವು ಒನ್ ಸೆಷನ್, ಫಸ್ಟ್ ಸೆಷನ್ ಮಾಡಿದಾಗ we'll ask them to come back after 3 to 4 weeks. So ಆ ಥರ they need to take 4 to 6 weeks ತೊಗೋಬೇಕು, 4 to 6 sessions ತೊಗೋಬೇಕಾಗತ್ತೆ.